ಆಸ್ಟ್ರೇಲಿಯಾದ ದೊಡ್ಡ ಸಾಮಾಜಿಕ ಮಾಧ್ಯಮ ಪ್ರಯೋಗ. 16 ವರ್ಷದೊಳಗಿನವರಿಗೆ ಸಾಮಾಜಿಕ ಮಾಧ್ಯಮ ಬಳಕೆಯ ಮೇಲಿನ ನಿಷೇಧ ಎಂಬ ಆಸ್ಟ್ರೇಲಿಯಾದ ದೊಡ್ಡ ಪ್ರಯೋಗವು ಇಂದು ಪ್ರಾರಂಭವಾಗಿದೆ. ಮುಂದಿನ ವಾರಗಳು ಮತ್ತು ತಿಂಗಳುಗಳಲ್ಲಿ ಮಕ್ಕಳು ಮತ್ತು ಆರಂಭಿಕ ಹದಿಹರೆಯದವರನ್ನು ಆನ್ಲೈನ್ ಬೆದರಿಸುವಿಕೆ ಮತ್ತು ಸಂಭಾವ್ಯ ಪರಭಕ್ಷಕಗಳಿಂದ ರಕ್ಷಿಸಲು ಮತ್ತು ಹದಿಹರೆಯದವರ ಆತಂಕವನ್ನು ಕಡಿಮೆ ಮಾಡಲು ಒಂದು ವರ್ಷದ ಹಿಂದೆ ಅಂಗೀಕರಿಸಲಾದ ಕಾನೂನಿನ ಪರಿಣಾಮಕಾರಿತ್ವವನ್ನು ಪರೀಕ್ಷಿಸಲಾಗುವುದು. ಆಸ್ಟ್ರೇಲಿಯಾದಂತಹ ಉದಾರ ಸಮಾಜದಲ್ಲಿ ಮತ್ತು ವರದಿಯಾದ ಪೋಷಕರ ಅನುಮೋದನೆಯೊಂದಿಗೆ ಈ ನಿಷೇಧವು ಬರುತ್ತಿರುವಂತೆ, ಇದು ಪಕ್ಷಪಾತವಿಲ್ಲದೆ ಗಮನಿಸಬೇಕಾದ ಪರೀಕ್ಷಾ ಪ್ರಕರಣವಾಗಿದೆ. ಸಾಮಾಜಿಕ ಮಾಧ್ಯಮ ಖಾತೆಯನ್ನು ಹೊಂದಲು ಕನಿಷ್ಠ ವಯಸ್ಸನ್ನು ಕಾನೂನುಬದ್ಧವಾಗಿ 16 ವರ್ಷಕ್ಕೆ ಏರಿಸುವಲ್ಲಿ, ಕಾನೂನು ಪೋಷಕರು ಮತ್ತು ಪೋಷಕರಿಂದ ಮಕ್ಕಳನ್ನು ಸುರಕ್ಷಿತವಾಗಿರಿಸುವ ಜವಾಬ್ದಾರಿಯನ್ನು ಟಿಕ್ಟಾಕ್, ಎಕ್ಸ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್, 16 ಸಂಕಲನ ಮಾತ್ರ, ಸಂಗಾತಿ, ಯೂಟ್ಯೂಬ್, ಸ್ನ್ಯಾಪ್ಚಾಟ್ ಮತ್ತು ಥ್ರೆಡ್ಗಳಂತಹ ಸಾಮಾಜಿಕ ಮಾಧ್ಯಮ ಸೇವೆಗಳನ್ನು ಒದಗಿಸುವ ತಂತ್ರಜ್ಞಾನ ಕಂಪನಿಗಳಿಗೆ ವರ್ಗಾಯಿಸುತ್ತದೆ. ಈ ಕಂಪನಿಗಳು ನಿಷೇಧವನ್ನು ಗಂಭೀರವಾಗಿ ಪರಿಗಣಿಸುತ್ತವೆ ಎಂದು ಖಚಿತಪಡಿಸಿಕೊಳ್ಳಲು ಭಾರೀ ಆಸ್ಟ್ರೇಲಿಯಾ $49.5 ಮಿಲಿಯನ್ ದಂಡವನ್ನು ನಿರೀಕ್ಷಿಸಲಾಗಿದೆ. ಆದರೆ ನಿಷೇಧವು ಯಶಸ್ವಿಯಾಗಿ ಜಾರಿಗೆ ಬಂದರೂ ಮಕ್ಕಳ ಸುರಕ್ಷತೆ ಮತ್ತು ಯೋಗಕ್ಷೇಮವನ್ನು ಸುಧಾರಿಸಬಹುದೇ ಎಂಬುದು ಸ್ಪಷ್ಟವಾಗಿಲ್ಲ. ನಿಷೇಧವು ಆನ್ಲೈನ್ ಸ್ಥಳಗಳನ್ನು ಗುರಿಯಾಗಿಸಿಕೊಂಡಿದೆ, ಆದರೆ ಅವುಗಳಲ್ಲಿ ಜನರು ಹೇಗೆ ವರ್ತಿಸುತ್ತಾರೆ ಎಂಬುದನ್ನು ಸುಧಾರಿಸಲು ಇದು ಕಡಿಮೆ ಮಾಡುತ್ತದೆ. ಹದಿಹರೆಯದವರು ಕಾನೂನಿನ ವ್ಯಾಪ್ತಿಯಿಂದ ಹೊರಗಿರುವ ವಾಟ್ಸ್ಆಪ್, ಡಿಸ್ಕಾರ್ಡ್, ಮೆಸೆಂಜರ್, ಪಿಂಟರೆಸ್ಟ್ ಮತ್ತು ರೋಬ್ಲಾಕ್ಸ್ನಂತಹ ಅಪ್ಲಿಕೇಶನ್ಗಳತ್ತ ವಾಲುತ್ತಾರೆ ಎಂದು ನಿರೀಕ್ಷಿಸಲಾಗಿದೆ. ಅಲ್ಲಿ ಕಾನೂನಿಗೆ ಕಾರಣವಾದ ವಿಷಕಾರಿ ನಡವಳಿಕೆಯು ಹೊಸ ಹಂತಗಳಿಗೆ ವಲಸೆ ಹೋಗಬಹುದು. ಅಪ್ರಾಪ್ತ ವಯಸ್ಕರು ನಕಲಿ ಖಾತೆಗಳನ್ನು ಸ್ಥಾಪಿಸುವ ನಿದರ್ಶನಗಳು ಈಗಾಗಲೇ ಇವೆ. ಆದರೆ ಇಬ್ಬರು ಹದಿಹರೆಯದವರು ಕಾನೂನನ್ನು ಪ್ರಶ್ನಿಸಿ ಸರ್ಕಾರವನ್ನು ನ್ಯಾಯಾಲಯಕ್ಕೆ ಕರೆದೊಯ್ಯುತ್ತಿದ್ದಾರೆ. ಸಾಮಾಜಿಕ ಮಾಧ್ಯಮ ವೇದಿಕೆಗಳು ಹಾನಿಕಾರಕ ವಿಷಯವನ್ನು ಉತ್ತಮವಾಗಿ ನಿಯಂತ್ರಿಸಲು, ಅಲ್ಗಾರಿದಮ್ಗಳ ಶಕ್ತಿಯನ್ನು ಮಿತಿಗೊಳಿಸಲು ಮತ್ತು ಪೋಷಕರು ಮತ್ತು ರಕ್ಷಕರಿಗೆ ಹೆಚ್ಚಿನ ನಿಯಂತ್ರಣವನ್ನು ನೀಡುವ ಕೆಲವು ನಿಯಂತ್ರಣ ಸನ್ನೆಕೋಲುಗಳನ್ನು ರಚಿಸಲು ಒತ್ತಾಯಿಸುವುದು ಮತ್ತೊಂದು ಆಯ್ಕೆಯಾಗಿರಬಹುದು. ಅದೇ ಸಮಯದಲ್ಲಿ ಮಕ್ಕಳು ಆನ್ಲೈನ್ ತೊಡಗಿಸಿಕೊಳ್ಳುವಿಕೆಯ ಅಪಾಯಗಳನ್ನು ಎದುರಿಸಲು ಉತ್ತಮವಾಗಿ ಸಜ್ಜಾಗಿದ್ದಾರೆ ಮತ್ತು ಅಸುರಕ್ಷಿತ ಆನ್ಲೈನ್ ನಡವಳಿಕೆಯನ್ನು ಎದುರಿಸುವಾಗ ಬೆಂಬಲವನ್ನು ಪಡೆಯುವಲ್ಲಿ ಸಮರ್ಥರಾಗಿದ್ದಾರೆ ಎಂದು ಖಚಿತಪಡಿಸಿಕೊಳ್ಳುವುದು.